43 ರುಪೀಸ್ ಕೊಟ್ಟಿದ್ದಾನೆ ಗುರು ಈ ರೈಡ್ಗೆ. ಹೆಂಗೆ, ಪರವಾಗಿಲ್ವಾ, ವರ್ತಾ ಹೇಳಿ?
ಸರ್, ಎಲ್ಲೋಗ್ಬೇಕು ನೀವು? ಸರ್, ಏನಾದರೂ ಮಾತಾಡಿ, ಕನ್ನಡ, ಹಿಂದಿ. ಹಿಂದಿ, ಹಿಂದಿ. कहाँ जाना अंदर, किसका मिलना?
ನೋಡ್ರಿ ಗುರು, ರಾಮೇಶ್ವರಂ ಕೆಫೆ ಯಾರ್ಯಾರು ನೋಡಿಲ್ಲ ಇಲ್ಲಿಂದ ನೋಡ್ಕೊಬಿಡಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back ಹೊಸ ವೀಡಿಯೋಗೆ. ನಾನು ನಿಮ್ಮ Govardhan from K40BOY YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ವೀಡಿಯೋ ಅಪ್ಲೋಡ್ ಮಾಡಿ 4-5 ದಿವಸ ಆಗಿದೆ. ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡ್ತೀನಿ ಓಲಾ ರ್ಯಾಪಿಡೋ ಅರ್ನಿಂಗ್ಸ್ ಬಗ್ಗೆ. ಸೊ ಈಗ ಟೈಮು 11 ಗಂಟೆ ಆಗಿದೆ ಬೆಳಗ್ಗೆ. ಆವಾಗಲೇ ಆನ್ ಮಾಡಿದೆ, ಬಟ್ ಆರ್ಡ್ರಸ್ಸು ಬಿತ್ತು. ಪಿಕಪ್ 2 ಕಿಲೋಮೀಟ್ರ್ ಇತ್ತು, ರಿಜೆಕ್ಟ್ ಮಾಡಿದೆ. ಮತ್ತೆ ಇನ್ನೊಂದು ಆರ್ಡ್ರ್ ಬಂತು, ಅದು ಅಕ್ಸೆಪ್ಟ್ ಮಾಡಿದೆ. ಅಷ್ಟೊತ್ತರಲ್ಲೇ ಅವರು ಕ್ಯಾನ್ಸಲ್ ಮಾಡಿದ್ರು. ಈಗ ಒಂದು ಆರ್ಡ್ರ್ ಬಿದ್ದಿದೆ ಇಲ್ಲಿ ಕೆಂಪಾಪುರ ಸಿಂಧಿ ಕಾಲೇಜಿಂದ HBR layout ಹತ್ರ ಪಿಕಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ರೆ ಅವರೆಲ್ಲ ಈಗ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಇನ್ನೇನು ನಾವು ಕಸ್ಟಮರ್ ಲೊಕೇಶನ್ ಹತ್ರ ಬಂದ್ವಿ, ಪಿಕಪ್ ಲೊಕೇಶನ್ ಹತ್ರ ಪಿಕಪ್ ಮಾಡೋಣ ಕಸ್ಟಮರ್ನ. ಸರ್ OTP ಹೇಳಿ, ಹೆಲ್ಮೆಟ್ ಹಾಕ್ಕೊಳ್ಳಿ. 1546 ಹತ್ಕೊಳ್ಳಿ ಸರ್.
ಬ್ಲಾಗರ ನೀವು ಬ್ರೋ?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರೋ, K40BOY ಅಂತ ನಮ್ಮದು ವೀಡಿಯೋ ಇದು ಯೂಟ್ಯೂಬ್ ಚಾನಲು.
ಹೇಳಿ ಬ್ರೋ, ಕರ್ತಾ.
Okay bro, thank you. Guys, first ride complete ಆಯಿತು. ಎಷ್ಟು ಅಮೌಂಟ್ ಕೊಟ್ಟ, ಎಷ್ಟು ಕಿಲೋಮೀಟ್ರಿಗೆ ಅಂತ ತೋರಿಸ್ತೀನಿ. 74 ರುಪೀಸ್ ಕೊಟ್ಟಿದ್ದಾನೆ. ಕಿಲೋಮೀಟ್ರ್ ಅಂದರೆ 6 ಕಿಲೋಮೀಟ್ರ್ ಬಂದಿದ್ದೀನಿ ನೋಡು. ಇಲ್ಲಿ ಸೇಮ್ ಇದೆ, ಅಲ್ಲೂ ಸೇಮ್ ಇದೆ, 6 ಕಿಲೋಮೀಟ್ರ್. ಈಗ ನೆಕ್ಸ್ಟ್ ರೈಡ್ಗೆ ವೈಟಿಂಗ್. ಎರಡನೇ ಆರ್ಡ್ರು ಪಿಕಪ್ ಮಾಡೋಕ್ಕೆ ಅರ್ಧ ಗಂಟೆ ಮೇಲೆ ವೆಯ್ಟ್ ಮಾಡಿದ್ದೀನಿ. So finally I received second order. So ಈಗ ಹೋಗ್ತಾ ಇದ್ದೀನಿ ಪಿಕಪ್ ಮಾಡೋಕ್ಕೆ. ಇಲ್ಲೇ ನಿಯರ್ ಬೈ ಇದ್ದಾರೆ. Better than Ola to compare to Ola Rapido. So ರ್ಯಾಪಿಡೋದಲ್ಲಿ ನೀವು ಎಷ್ಟೇ ದೂರ ಇದ್ರೂ ಕಿಲೋಮೀಟ್ರಿಗೆ ಅಷ್ಟು 10 ರೂಪಾಯಿ ಅಷ್ಟೇ ಕೊಡೋದು.
4380.
Sir 43
80.
here only. Okay ನೋಡಿ, ಕಸ್ಟಮರ್ 44 ಪೇ ಮಾಡವ್ರ, ನಮಗೆ ಅದಕ್ಕಿಂತ ಜಾಸ್ತಿ ಇಲ್ಲಿ ಸಿಗುತ್ತೆ. 61 ರುಪೀಸು ನಮಗೆ. ಡ್ರಾಪ್ ಮಾಡಿರೋ ಲೊಕೇಶನಿಂದನೇ ಪಿಕಪ್ ಬಿತ್ತು ಅಷ್ಟೇ. ಅವಾಗವಾಗ ಕಿಲೋಮೀಟ್ರಿಗೆ 10 ರೂಪಾಯಿ ಹಂಗೆ ಕೊಡ್ತಾರೆ. ಎಲ್ಲಿದ್ದಾರೆ ಕಸ್ಟಮರ್? ಇವತ್ತೇನು ಲೇಡೀಸ್ ಯಾರು ಒಬ್ಬರು ಬುಕ್ ಮಾಡ್ತಾ ಇಲ್ಲ. ಸರ್ ತಗೊಳ್ಳಿ ಹೆಲ್ಮೆಟ್ ಹಾಕೊಳ್ಳಿ. ಹಾಂ ಓಕೆ ಸರ್. ಅದಕ್ಕೆ ಕಂಟೋನ್ಮೆಂಟ್ ಸ್ಟೇಷನು ಗೊತ್ತಿರೋ ಲೊಕೇಶನ್ ಅಲ್ವಾ, ಅದಕ್ಕೆ ಮೊಬೈಲು ಜೇಬಲ್ಲಿ ಇಟ್ಕೊಂಡೆ, ಸುಮ್ಮನೆ ಯಾಕೆ ಇಲ್ಲಿ ಅಂತ. ಇದು ಬೇರೆ ಲೂಸ್ ಐತೆ. ನನ್ನ ಟಾರ್ಗೆಟ್ ಇವತ್ತು 1000 ರೂಪಾಯಿ ಮಾಡಿಕೊಂಡೆ ಮನೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಾರ್ಜಿಂಗ್ ಆಗೋಗೋ ಒಳಗಡೆ ಆಯಿತಾ.
ಮಾಡ್ಬೋದು. ಒಂದು ಫುಲ್ ಚಾರ್ಜ್ಗೆ ಓಲಾದಲ್ಲಿ 1000 ರೂಪಾಯಿ ಆರಾಮ್ಸೆ ಮಾಡ್ಬೋದಪ್ಪ. ಸೊ ಈಗ ನಿಮಗೂ ಲೈವ್ ಆಗಿ ತೋರಿಸ್ತೀನಿ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ. 1000 ರೂಪಾಯಿ. 107
Thank you.
Sir, helmet.
ಹಾಂ,
ಹಲೋ, ಹಾಂ, ಓಲಾ ಬುಕ್ ಮಾಡಿದ್ರಲ್ವಾ?
ಹಾಂ, ಬರ್ತಾಯಿದ್ದೀವಿ, ಒಂದು 5 ಮಿನಿಟ್ಸು. ಹಾಂ, ಓಕೆ ಮೇಡಮ್. ಈ ಥರ ಫೋನ್ ಮಾಡಿ ಹೇಳಲಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಅವರು ಮ್ಯಾಪಲ್ಲಿ ನೋಡ್ತಾರೆ ಇನ್ನೂ 3 ಕಿಲೋಮೀಟ್ರ್ ಐತೆ ಕಷ್ಟ, ಅವ್ರು ಬರೋದು ರೈಡರ್ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಬಿಡ್ತಾರೆ. ನಾವು 3 ಕಿಲೋಮೀಟ್ರ್ ಹೋಗಿರ್ತೀವಿ, ಹೆಚ್ಚು ಕಡಿಮೆ ಒಂದೆರಡು ಆ ಥರ ಕ್ಯಾನ್ಸಲ್ ಮಾಡಿದ್ರೆ, ಅದಕ್ಕೆ ಫಸ್ಟು ಕಸ್ಟಮರ್ಗೆ ಇನ್ಫಾರ್ಮ್ ಮಾಡ್ಬೇಕು ನಾವು. ಓಕೆ, ಹಾಂ, ಇಲ್ಲೇ ನೋಡಿ ಬರೋದು ಜಮೀರ್ ಅಹ್ಮದ್ ಅವರ MLA ಅವ್ರ ಮನೆ ಇದೆ ನೋಡಿ. ಫುಲ್ಲು ಕಾಂಪೌಂಡ್ ಎಲ್ಲ ಹಾಕೋರು ನೋಡಿ. ಇದು ಎಷ್ಟು ದೊಡ್ಡ ಮನೆ ಗೊತ್ತಾ ಇದು? ಎಷ್ಟೋ ಕೋಟಿ ಕೋಟಿಗಳು ಇನ್ವೆಸ್ಟ್ ಮಾಡಿ ಕಟ್ಟಿರೋ ಮನೆ. ಇನ್ಕಮ್ ಟ್ಯಾಕ್ಸು ರೈಡ್ ಆಗಿತ್ತು ಈ ಮನೆಗೆ. ಏನಕ್ಕಂದರೆ ಲೈಕ್ ಮನೆಯಲ್ಲಿ ಯೂಸ್ ಮಾಡಿರೋ ಫರ್ನಿಚರ್ಸ್ ಎಲ್ಲ ಫುಲ್ ಕಾಸ್ಟ್ಲಿ ಅಂತೆ. ಸೊ ಅಷ್ಟೊಂದು ಕಾಸ್ಟ್ಲಿಯಿಂದ ಮಾಡಿರೋ ಮನೆ ಅಂಥದ್ದು ಅಷ್ಟು ದುಡ್ಡು ಎಲ್ಲಿಂದ ಬಂತು ಅಂತ ರೈಡ್ ಮಾಡಿದರು ಒಂದು ಸರಿ. ಕಸ್ಟಮರ್ ಕ್ಯಾನ್ಸಲ್ ಮಾಡ್ತಾರೆ ಅಂತ ಕಸ್ಟಮರ್ ಕ್ಯಾನ್ಸಲ್ ಮಾಡೇ ಬಿಟ್ರು. ಥೋ, ನಮ್ಮನ್ನು ದರಿದ್ರ ಕಸ್ಟಮರ್ ಇಂಥವ್ರಿದ್ರೆ ನೋಡಿ. ಇವಾಗ ಬಂದಿದ್ದೀನಿ, ಹೆಚ್ಚು ಕಡಿಮೆ 1 ಕಿಲೋಮೀಟ್ರ್ ಬಂದೆ, ಕ್ಯಾನ್ಸಲ್ ಮಾಡಿದ್ರು. ಲಾಸ್ಟ್ ಆರ್ಡ್ರ್ ಕ್ಯಾನ್ಸಲ್ ಆಯಿತು. ಸರಿ ಅಂತೇಳಿ ಒಂದು 10-15 ನಿಮಿಷ ಆದಮೇಲೆ ಇನ್ನೊಂದು ಆರ್ಡ್ರ್ ಬಂತು. OTP ಹೇಳಿ.
1509.
1509. ಸರಿ, ಹತ್ಕೊಳ್ಳಿ.
ಓಕೆ. ನಿಮ್ಮ ಐಡಿ ಸರ್? ಸರ್ ಎಲ್ಲೋಗ್ಬೇಕು ನೀವು? ಸರ್ ಏನಾದರೂ ಮಾತಾಡಿ, ಕನ್ನಡ ಹಿಂದಿ.
हिंदी हिंदी।
कहाँ जाना अंदर, किसका मिलना, कौन सा डिपार्टमेंट जाना?
वो गेट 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 पास दिखा रहा हूँ। BSR BSR।
सिमला का PSR।
हाँ।
ಹೆಲ್ಮೆಟ್ ಕೊಡಿ. ಓಕೆ, ತೊಗೊಳ್ಳಿ, ಹೆಲ್ಮೆಟ್ ಹಾಕ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಡ್ರಾಪ್ ಲೊಕೇಶನ್ ಬಂದು 1 ಕಿಲೋಮೀಟ್ರ್ ತೋರಿಸ್ತಿದೆ ಅಷ್ಟೇ. ಇಲ್ಲಿ ಕಾಣಿಸ್ತಿದೆ ನೋಡಿ, 1 ಕಿಲೋಮೀಟ್ರಿಗೆ ಎಷ್ಟು ಅಮೌಂಟ್ ಕೊಟ್ಟಿದ್ದಾನೆ ಅಂತ ತೋರಿಸ್ತೀನಿ.
ಹಾಂ, 5 ಮಿನಿಟ್ಸ್ ಆಗಿಲ್ಲ ಗುರು.
Paid already.
ಹಾಂ, ಪೇಡಾ? Okay okay. ಹಾಂ, ಜಸ್ಟ್ 5 ಮಿನಿಟ್ಸ್ ಆಗಲಿಲ್ಲ ಈ ರೈಡ್ ಕಂಪ್ಲೀಟ್ ಆಗೋಕ್ಕೆ. 5 ಮಿನಿಟ್ಸ್ ಒಳಗಡೆನೆ ಕಂಪ್ಲೀಟ್ ಆಯಿತು. ಈಗ ಎಷ್ಟು ಅಮೌಂಟು ನಮಗೆ ಸಿಕ್ಕಿದೆ ಅಂತ ನಿಮಗೆ ತೋರಿಸಿ ನೋಡಿ. ಟ್ರಿಪ್ ಎಂಡು ನೋಡಿ, ಕಸ್ಟಮರ್ ಪೇಯ್ಡ್ ಆನ್ಲೈನ್ ಆಗಿದೆ ಆಲ್ರೆಡಿ. ಡೈರೆಕ್ಟ್ ಓಲಾ ಅವ್ರಿಗೆ ಪೇ ಮಾಡೋನೆ. 43 ರುಪೀಸ್ ಕೊಟ್ಟಿದ್ದಾನೆ ಗುರು ಈ ರೈಡ್ಗೆ. ಹೆಂಗೆ, ಪರವಾಗಿಲ್ವಾ, ವರ್ತಾ ಹೇಳಿ ನೋಡಿ. 43 ರುಪೀಸು. ಓಲಾ
54।
5421. ಹೆಲ್ಮೆಟ್ ಹಾಕ್ಕೊಳ್ಳಿ. ಆನ್ಲೈನ್ ಪೇಯ್ಡಾ?
ऑटो के वजह से उधर रुके क्या?
ಹಾಂ, ಹ್ಞೂ, ಓಕೆ. ಓಲಾ OTP ಹೇಳಿ.
8464.
ಹಾಂ,
8464.
8464 8464. ಓಕೆ. ಹಾಂ ಹಾಂ, ಹೆಲ್ಮೆಟ್ ಹಾಕು. ರಾಮೇಶ್ವರಂ ಕೆಫೆ. ಹಾಂ, ನೋಡ್ರಿ ಗುರು, ರಾಮೇಶ್ವರಂ ಕೆಫೆ ಯಾರ್ಯಾರು ನೋಡಿಲ್ಲ ಇಲ್ಲಿಂದ ನೋಡ್ಕೊಬಿಡಿ.
Popular in this area.
ಇವಾಗಲೂ ಎಷ್ಟು ರಶ್ ಇದ್ದಾರೆ ನೋಡಿ, ಫುಲ್ ರಶ್ ಇದೆ.
Yeah.
Guys, finally ನಮ್ಮ ಟಾರ್ಗೆಟ್ ರೀಚ್ ಆಯಿತು. ಇವಾಗ ಸಮಯ ಬಂದು 6 ಗಂಟೆ ಆಯಿತು. ಈ ರೈಡ್ ಕಂಪ್ಲೀಟ್ ಮಾಡಿದ್ರೆ ನಮ್ಮದು 1000 ರುಪೀಸ್ ಅರ್ನ್ ಕಂಪ್ಲೀಟ್ ಮಾಡ್ದಂಗೆ. ಹೇಳ್ತೀನಿ ಎಷ್ಟು ಕಿಲೋಮೀಟ್ರ್ ರನ್ ಆಯಿತು, ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದೀನಿ, ಎಷ್ಟು ಅವರ್ ಆಯಿತು ಅಂತ. ಸರ್, OTP ಹೇಳಿ.
6872.
68.
6872.
ಓಕೆ, ಹತ್ಕೊಳ್ಳಿ.
Sorry.
Okay. ಇವತ್ತು ಹೇಳಿದ್ನಲ್ವ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದಾಗ, ಗಾಡಿ ಎತ್ತಿದ್ರೆ ಗಾಡಿಯಲ್ಲಿ ಚಾರ್ಜ್ ಖಾಲಿ ಆಗಬೇಕು, ಇಲ್ಲ 1000 ರೂಪಾಯಿ ಆದರೂ ಮಾಡಿಕೊಂಡೇ ಮನೆಗೆ ಬರಬೇಕು ಒಂದು ಫುಲ್ ಚಾರ್ಜ್ಗೆ ಅಂತ. ಸೊ ಇವಾಗ ನಮ್ಮದು ಟಾರ್ಗೆಟ್ ಕಂಪ್ಲೀಟ್ ಆಯಿತು. ಅಂದರೆ 1000 ರೂಪಾಯಿ ಸಾಕಪ್ಪ ಅಂದರೆ ಇನ್ನೂ ಬೇಕು ಆಯಿತಾ. ಇವಾಗ ಸ್ವಲ್ಪ ಹೊತ್ತು ಮನೆಗೆ ಹೋಗಿ ರೆಸ್ಟ್ ತಗೊಂಡು ಸ್ವಲ್ಪ ಹೊತ್ತು ಆಮೇಲೆ ಓಲಾ ಫುಡ್ ಆರ್ಡರ್ಸ್ ಮಾಡೋಕ್ಕೆ ಹೋಗ್ತೀನಿ. ಇವಾಗ ಬೆಳಗ್ಗೆಯಿಂದ ಮಾಡಿರೋದು ಬಂದು ಓಲಾ ಟ್ಯಾಕ್ಸಿ, ಓಕೆನಾ. ಇವಾಗ ಸಂಜೆ ಹೊತ್ತು ಓಲಾ ಫುಡ್ಸು, ಫುಡ್ ಡೆಲಿವರಿ ಸ್ವಿಗ್ಗಿಯಲ್ಲಿ ಯಾವ ರೀತಿ ಇರುತ್ತೋ ಸೇಮ್ ಅದೇ ರೀತಿ ಇರುತ್ತೆ. ಸೊ ಈಗ ನಿಮಗೆ ಎಷ್ಟು ಕಿಲೋಮೀಟರ್ ತಿರುಗಿದ್ದೀನಿ ಬೆಳಗ್ಗೆಯಿಂದ 1000 ರೂಪಾಯಿ, 1030 ರೂಪಾಯಿ ಮಾಡೋಕ್ಕೆ, ಮತ್ತು ಎಷ್ಟು ಅವರ್ ತೊಗೊಂಡಿದ್ದೀನಿ ಇಷ್ಟು ಮಾಡೋಕ್ಕೆ ಅರ್ನಿಂಗ್ಸು ಅಂತ ಈಗ ನಿಮಗೆ ಒಂಚೂರು ತಿಳಿಸ್ಕೊಡ್ತೀನಿ. ಗಾಡಿ 1030 ರೂಪಾಯಿ ಆಗಿದೆ. ಎಷ್ಟು ರೈಡ್ಸ್ ಮಾಡಿದ್ದೀನಿ ಅಂದರೆ ಇಲ್ಲೇ ಇದೆ ನೋಡಿ, 12 ರೈಡ್ಸು 1030 ರೂಪಾಯಿ ಆಗಿದೆ. ನಮ್ಮ ಗಾಡಿಯಲ್ಲಿ 100% ಚಾರ್ಜಿಂಗ್ ಇತ್ತು ಬೆಳಗ್ಗೆ, ಓಕೆನಾ. 21% ಬಂದಿದೆ, ಅಂದರೆ ಹೆಚ್ಚು ಕಡಿಮೆ 80 ಕಿಲೋಮೀಟರ್ 80% ಬ್ಯಾಟ್ರಿನ ಯೂಸ್ ಆಗಿದೆ. ಎಷ್ಟು 1030 ರೂಪಾಯಿ ದುಡಿಬೇಕಂದ್ರೆ. ಮತ್ತು ಎಷ್ಟು ಕಿಲೋಮೀಟ್ರ್ ನಾನು ಬೆಳಗ್ಗೆಯಿಂದ ತಿರುಗಿದ್ದೀನಿ ಅಂತ ಇಲ್ಲೇ ತೋರಿಸ್ತೀನಿ ನೋಡಿ. ಈಗ ಏನಾಯ್ತಿದು? ಹಾಂ ನೋಡಿ, ಇಲ್ಲೇ ಕಾಣಿಸ್ತಿದೆ ನೋಡಿ, 100 ಕಿಲೋಮೀಟ್ರ್ ಕರೆಕ್ಟಾಗಿ 100 ಕಿಲೋಮೀಟ್ರು 0.3 ಮೀಟ್ರ್ ತಿರುಗಿದ್ದೀನಿ ಇವತ್ತು 1000 ರೂಪಾಯಿ ಮಾಡೋಕ್ಕೆ. ಅಂದರೆ ಹೆಚ್ಚು ಕಡಿಮೆ 100 ಕಿಲೋಮೀಟ್ರ್ ಅಂದ್ಕೊಂಡ್ರು ಕಿಲೋಮೀಟ್ರಿಗೆ 10 ರೂಪಾಯಿ ಹಂಗೆ ನಾನು ಇವತ್ತು ಅರ್ನಿಂಗ್ಸ್ ಮಾಡಿದ್ದೀನಿ, ಓಕೆನಾ. ಮತ್ತು ಈಗ ನಾನು ಇವಾಗ ಫುಡ್ ಆರ್ಡರ್ಸ್ ಮಾಡೋಕ್ಕೆ ಹೋಗ್ತೀನಿ, ಮನೆಯಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಸೊ ಫುಡ್ ಆರ್ಡರ್ಸು ಎಷ್ಟಾಯಿತು, ಇದರಲ್ಲಿ ಎಷ್ಟಾಯಿತು ಅಂತೇಳಿ ಫುಡ್ ಆರ್ಡರ್ಸ್ ಆದಮೇಲೆ, ಫುಡ್ ಆರ್ಡರ್ಸ್ ಎಲ್ಲ ಮಾಡಾದಮೇಲೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ರು ಅವರೆಲ್ಲ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಬೇಗ ನೋಡ್ಬೋದು ನಮ್ಮ ವೀಡಿಯೋಸ್ನ. ಇರೋರೆಲ್ಲ ಲೈಕ್ ಮಾಡಿ, ಯಾಕಂದರೆ ನಮಗೂ ಒಂಥರ ಎನರ್ಜಿ ಬೂಸ್ಟ್ ಇರುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ಈವ್ನಿಂಗು ಫುಡ್ ಆರ್ಡ್ರ್ ಮಾಡಿ ನಿಮಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ಈಗ ಫುಡ್ ಆರ್ಡ್ರ್ ಮಾಡಿ ಸಾಕು ಅಂತ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಮಯ ಬಂದು 11:15 ಆಗಿದೆ. ಸೊ ಆರ್ಡ್ರಸ್ಸು ಕಡಿಮೆ ಇರೋದ್ರಿಂದ ಜಾಸ್ತಿ ಅರ್ನಿಂಗ್ಸ್ ಆಗಲಿಲ್ಲ ಫುಡ್ ಆರ್ಡ್ರು ಇದರಲ್ಲಿ. ಸೊ ಟೋಟಲಾಗಿ ಎಷ್ಟು ಅರ್ನ್ ಮಾಡಿದ್ದೀನಿ ಬೆಳಗ್ಗೆ ಟ್ಯಾಕ್ಸಿ ಮತ್ತು ಸಂಜೆ ಫುಡ್ ಆರ್ಡ್ರಸ್ ಎಲ್ಲ ಸೇರಿಕೊಂಡು ಇವತ್ತಿಂದು ತೋರಿಸ್ತೀನಿ ಸರಿ. ನೋಡಿ ಗೈಸ್, 1520 ರೂಪಾಯಿ ಅರ್ನಿಂಗ್ಸ್ ಆಗಿದೆ ಟೋಟಲ್ಲು, ಟ್ಯಾಕ್ಸಿ ಮತ್ತು ಫುಡ್ಡು ಅರ್ನಿಂಗ್ಸ್ ಎರಡು ಸೇರಿಕೊಂಡು. ಟ್ಯಾಕ್ಸಿಯಲ್ಲಿ 1000 ರೂಪಾಯಿ ಆಗಿತ್ತು, ಫುಡ್ಡಲ್ಲಿ 500 ರೂಪಾಯಿ ಆಗಿದೆ. ಸೊ ಇಷ್ಟು ಇವತ್ತಿಂದ ಅರ್ನಿಂಗ್ಸು. ಈ ಅರ್ನಿಂಗ್ಸು ಕಡಿಮೆನೇ ಅನಿಸುತ್ತೆ ನನ್ನ ಪ್ರಕಾರ, ಯಾಕಂದರೆ ಇಷ್ಟು ದಿನ ನಾನು ಇದಕ್ಕಿಂತ ಜಾಸ್ತಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಆರ್ಡ್ರಸ್ಸು ಕಡಿಮೆ ಇದ್ದಾವೆ. ಓಕೆನಾ, ನೆಕ್ಸ್ಟ್ ವೀಡಿಯೋಸಲ್ಲಿ ಎಷ್ಟಾಗುತ್ತೆ ಏನು ಅಂತ ಅಪ್ಡೇಟ್ ಮಾಡ್ತೀನಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋಸ್ನ ಲೈಕ್ ಮಾಡಿ.